ಮುದಗಲ್ ಚಲವಾದಿ ಸಮಾಜದಿಂದ ಕೆ. ಶಿವರಾಂ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಿದರು. ಪಟ್ಟಣದ ಸಿದ್ಧಾರ್ಥನಗರದ ಚಲವಾದಿ ಸಮಾಜದ ಯುವಕರಿಂದ ಕೆ. ಶಿವರಾಂ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಿದರು. ಶೋಷಿತ ವರ್ಗದವರಿಗೆ, ದೀನ ದಲಿತರಿಗೆ, ನೊಂದ ಮಕ್ಕಳಿಗೆ ವಿದ್ಯಾರ್ಥಿ ವೇತನವನ್ನ ಪಾವತಿಸಿದ್ದಾರೆ ಹಾಗೂ ಬಿಡುವಿನ ಸಮಯದಲ್ಲಿ ವಿದ್ಯಾರ್ಥಿಗಳಿಗೆ ಕೆಎಎಸ್ ಮತ್ತು ಐಎಎಸ್ ತರಬೇತಿಯನ್ನ ಸಹ ನೀಡುತ್ತಿದ್ದರು. ನಮ್ಮ ಹಾಗೆ ಓದಿದ್ರೆ ನನ್ನಂತೆ ತಾವು ಸಹ ಅಧಿಕಾರಿಯಾಗುತ್ತೀರಿ ಎಂದು ತಿಳಿ ಹೇಳುತ್ತಿದ್ದರು. ಸ್ವಯಂ ನಿವೃತ್ತಿ ಹೊಂದಿದ ಮೇಲೆ ಸಿನಿಮಾ ಕ್ಷೇತ್ರ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಹೆಸರು ಮಾಡಿದರು. ಚಲವಾದಿ ಎಂಬ ಸಂಘಟನೆಯಿಂದ ಶೋಷಿತ ವರ್ಗದವರಿಗೆ ಮಾರ್ಗದರ್ಶಕರಾಗಿದ್ದರು ಎಂದರು. ಅಧ್ಯಕ್ಷತೆ ವಹಿಸಿದ ಚಲವಾದಿ ಸಮಾಜದ ಪೂರ್ಣಾನಂದನವರು ಮಾತನಾಡಿ, ಕನ್ನಡದಲ್ಲಿ ಪ್ರಥಮವಾಗಿ ಐಎಎಸ್ ಮಾಡಿದಂತಹ ಶಿವರಾಮ್ ಅವರು ಇಂದು ನಮ್ಮನ್ನ ಅಗಲಿದ್ದಾರೆ. ಆದರೆ ದೇಹ ಇಲ್ಲವಾದರೂ ಅವರ ವಿಚಾರಧಾರೆಗಳನ್ನ ತಿಳಿದುಕೊಳ್ಳಲು ಸಾಕಷ್ಟು ಇವೆ. ಅಂದಿನ ಕಾಲದಲ್ಲಿ ಕನ್ನಡವನ್ನ ನಿರ್ಲಕ್ಷಿಸುತ್ತಿರುವ ಸಮಯದಲ್ಲಿ ಛಲದಿಂದ ಕನ್ನಡ ಮಾತೃಭಾಷೆಯಲ್ಲಿ ಐಎಎಸ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಕರ್ನಾಟಕಕ್ಕೆ ಮಾದರಿಯಾದರು ಎಂದರು. ಈ ಸಂದರ್ಭದಲ್ಲಿ ಚಲವಾದಿ ಸಮಾಜದ ಯುವಕರು ಹಾಗೂ ಜೈಭೀಮ ಯುವ ಘರ್ಜನೆಯ ಯುವಕರು ಉಪಸ್ಥಿತರಿದ್ದರು. Manjunatha Kumbar, NKS TV4 news, Mudgal.
ಚಲವಾದಿ ಸಮಾಜದಾಗ ಅತ್ಯಂತ ಗಣ್ಯ ವ್ಯಕ್ತಿ ಅಂತ ನಾವು ಭಾವಿಸ್ಬೇಕು. ಯಾಕೆಂತಂದರೆ ಕನ್ನಡದಲ್ಲಿ, ಅದು ಕರ್ನಾಟಕದಲ್ಲಿ ಕನ್ನಡದಲ್ಲಿ IAS ಅನ್ನು ಓದಿ ಮತ್ತು ಜನರ ಕಲ್ಯಾಣಕ್ಕಾಗಿ IASನಲ್ಲಿ ಎಷ್ಟೋ ಜನಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟಂಥ ನಮ್ಮ ಕೆ. ಶಿವರಾಮ್ ಅವರು ಇವತ್ತು ಇನ್ನೂ ಇಲ್ಲ. ಆದರೆ ಅವರು ಸತತವಾಗಿ ನಮ್ಮ ಮನಸ್ಸಿನಲ್ಲಿ, ನಮ್ಮ ಈ ಜಗತ್ತಿನಲ್ಲಿ ಅವರು ಮಾಡುವಂಥ ಒಂದು ಕಾಯಕ, ಆ ಕೆಲಸಗಳನ್ನು ನೆನೆಸ್ಕೊಂತ ಅವ್ರನ್ನ ನಾವು ಮನಸ್ಸಿನಲ್ಲಿ ಸತತವಾಗಿ ಇಟ್ಕೊತೀವಿ. ಮತ್ತು ಸತತವಾಗಿ ಆತ ಇದ್ದಾನೆ ಅನ್ನೋ ಭಾವನೆಯಿಂದ ನಾವು ಇವತ್ತು ಭಾಳ ದುಃಖದಿಂದ ಅನಿಸ್ತಾ ಇದೆ. ಅದೇ ರೀತಿಯಾಗಿ ಈ ಸಿದ್ಧಾರ್ಥ ನಗರ್ ಚಲವಾದಿ ಓಣಿಯಲ್ಲಿ ಇವತ್ತಿನ ಸಂತಾಪವನ್ನು ಮಾಡಿದ್ದೀವಿ. ಅದರ ಜೊತೆಯಲ್ಲಿ ಮೌನಾಚರಣೆ ಮಾಡಿದ್ವಿ. ಅವರ ಕುಟುಂಬಕ್ಕೆ ಒಂದು ಕಷ್ಟವನ್ನು ಸಹಿಸುವಂಥ ಆ ಶಕ್ತಿಯನ್ನು ದೇವರಲ್ಲಿ ಕೊಡುವಂಥ ದೇವರಲ್ಲಿ ನಾವು ಪ್ರಾರ್ಥಿಸ್ತೀವಿ. ಮತ್ತು ಅವರೇ ಅದೇ ರೀತಿಯಾಗಿ ಇವರು ನಮ್ಮ ಇಡೀ ಸಮಾಜಕ್ಕೆ ಒಂದು ಹೆಮ್ಮೆಯ ವಿಷಯ ಆಗಿತ್ತು. ಅದನ್ನು ನಾವು ಕಳ್ಕೊಂಡಿದ್ದಕ್ಕೂ ಭಾಳ ದುಃಖ ಅನಿಸ್ತಾ ಇದೆ. ಹಾಗಾಗಿ ಎಲ್ಲರೂ ಈ ಸಭೆಗೆ ಸಂತಾಪವನ್ನು ಸಲ್ಲಿಸುವಂಥ ಎಲ್ಲ ನಮ್ಮ ಯುವಕರಿಗೆ, ನಮ್ಮ ಕಾರ್ಯದರ್ಶಿಗೆ, ಅಧ್ಯಕ್ಷರಿಗೆ ಎಲ್ಲರಿಗೂ ನನ್ನ ಪರವಾಗಿ ಧನ್ಯವಾದಗಳು.